Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಆಂಧ್ರ ಸ್ಟೈಲಲ್ಲಿ ಒಂದು ದೋಸೆ ಮಾಡೋಣ ಅಂದ್ಬಿಟ್ಟು, ಇದು ಆಂಧ್ರದಲ್ಲಿ ಪೆಸರಟ್ಟು ಅಂತಾರೆ. ಬನ್ನಿ ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಒಂದು ಗ್ಲಾಸಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ, ಅದೇ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಮತ್ತು ಅರ್ಧ ಗ್ಲಾಸು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಆಗೋಷ್ಟು ಮೆಂತ್ಯ. ಇದನ್ನು ಬೆಳಗ್ಗೆನೇ ನೆನೆಸಿಟ್ಬಿಡಿ, ದೋಸೆಗೆ ನೆನೆಸಿಡ್ತೀವಲ್ಲ ಅದೇ ಥರ. ಮತ್ತು ಇದು ನೈಟು ಒಂದು ಜಾರ್ ತಗೊಂಡು ಎಲ್ಲ ಹಿಟ್ಟೆಲ್ಲ ರುಬ್ಕೋತಾ ಇದ್ದೀನಿ ನೋಡಿ. ಈಗೆಲ್ಲ ರುಬ್ಬಿದ್ದೆಲ್ಲ ಆಗಿದೆ. ಇದನ್ನು ರುಬ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ. ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಉದ್ದಿನಬೇಳೆ ಮತ್ತು ಹೆಸರು ಕಾಳು ಆಗಿರೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ ಇದು. ನೋಡಿ, ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ತುಂಬ ಚೆನ್ನಾಗಿ ಮಾಡ್ತಾಳೆ, ಹಾಗಾಗಿ ನಾನು ಅವಳ ಹತ್ರ ಹೇಳಿಸ್ಕೊಂಡು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಹಾಗಾಗಿ ನಿಮಗೂ ಹೇಳ್ತಾಯಿದ್ದೀನಿ. ನೋಡಿ, ನೈಟ್ ರುಬ್ಬಿಡ್ತಾಯಿದ್ದೀನಿ, ದೋಸೆಗೆ ಇಡ್ತೀವಲ್ಲ ಅದೇ ಥರ. ಮತ್ತು ಬೆಳಗ್ಗೆ ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಮೊಟ್ಟೆ ತೊಗೋಬೇಕು. ಹೆಸರು ಕಾಳು ತಿನ್ನಲ್ವಲ್ಲ ಅವರಿಗೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಮಕ್ಕಳಿಗೆಲ್ಲ. ಮತ್ತು ಡಯಟ್ ಮಾಡೋರ್ಗೂ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು ಇದು. ಹೆಸರು ಕಾಳು ತುಂಬ ಹೆಲ್ಪ್ ಮಾಡುತ್ತೆ ಡಯಟಿಗೆ. ಮತ್ತು ಈಗ ಒಂದು ಬೌಲ್ ತೊಗೊಂಡು ಒಂದು ಮೊಟ್ಟೆ ಹಾಕ್ಕೊಡ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಕ್ಕೊಂಬಿಟ್ಟು ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಈಗ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಿಟ್ಟು ಹಾಕ್ಕೋಬೇಕು. ನಮ್ಗೆ ಎಷ್ಟು ದೋಸೆ ಬೇಕೋ ಅಷ್ಟು ದೋಸೆಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ಮೊಟ್ಟೆ ಹಾಕಿರೋದ್ರಿಂದ ಇದು ಚೆನ್ನಾಗಿರಲ್ಲ ಜಾಸ್ತಿ ಕಲಸಿಟ್ಬಿಟ್ರೆ. ಆಗ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ನೋಡಿ, ನಾನೀಗ ಒಂದು 5 ದೋಸೆ ಆದರೆ ಸಾಕಾಗುತ್ತೆ, ಹಾಗಾಗಿ ಅಷ್ಟಕ್ಕೆ ಮಾತ್ರನೇ ಕಲಸಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಹೆಂಚಿಟ್ಬಿಟ್ಟು ದೋಸೆ ಹಾಕ್ಕೋತಾ ಇದ್ದೀನಿ. ದೋಸೆ ಹಾಕಿದ ತಕ್ಷಣವೇ ಈ ವೈಟ್ ಎಳ್ಳಿರುತ್ತಲ್ಲ ಅದನ್ನು ಹುರಿದಿಟ್ಕೊಂಡಿದ್ದೆ, ಅದನ್ನು ಮೇಲೆ ಹಾಕ್ಕೊಳ್ಳಿ. ಇಮಿಡಿಯೇಟ್ ಹಾಕ್ಕೊಳ್ಳಿ, ಅದು ಸ್ವಲ್ಪ ಡ್ರೈ ಆದಮೇಲೆ ಹಾಕ್ಕೊಂಡ್ರೆ ಎಲ್ಲ ಉದುರು ಬಿಡುತ್ತೆ, ಕಚ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ದೋಸೆ ಹಾಕಿದ ತಕ್ಷಣವೇ ಈ ಥರ ಎಳ್ಳೆಲ್ಲ ಉದುರಿಸ್ಕೊಬಿಡಿ ಅದ್ರ ಮೇಲೆ. ಎಳ್ಳು ತುಂಬ ಒಳ್ಳೆಯದು ಮಕ್ಕಳಿಗೆ, ಬೋನ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಿದ್ದೀನಿ. ಮತ್ತು ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ಇದು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು.
ನಾನು ಹೆಸರು ಕಾಳಿಂದ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿದ್ರೆ ಅವತ್ತು ನನಗೆ ಅಂದ್ಬಿಟ್ಟು ಸ್ಮೂದಿ, ಸಲಾಡ್ ಆ ಥರ ಏನೂ ಮಾಡ್ಕೊಳ್ಳಲ್ಲ, ಹೆಸರು ಕಾಳದೇ ತಿಂದ್ಬಿಡ್ತೀನಿ. ಈಗ ನನಗೆ 2 ದೋಸೆ, ನಮ್ಮ ಹಸ್ಬೆಂಡ್ಗೆ 3 ದೋಸೆ ಆದರೆ ಸಾಕಾಗುತ್ತೆ. ಹಾಗಾಗಿ ನಾನು 5 ದೋಸೆ ಅಷ್ಟೇ ಮಾಡ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಸಾಂಬಾರು ಮತ್ತು ಚಟ್ನಿ ಜೊತೆ ಆಂಧ್ರ ಸ್ಪೆಷಲ್ ಪೆಸರಟ್ಟು ದೋಸೆ ರೆಡಿ. ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you all.